ಮುಸ್ಲಿಂ ಹುಡುಗಿಯನ್ನು ಮದುವೆಯಾದ ತಕ್ಷಣ ಬದಲಾಯಿತು Shivam Dube ಅವರ ಭವಿಷ್ಯ. ತಂದೆ ಮನೆ ಮಠ ಮಾರಿ ಮಾಡಿದರು ಕ್ರಿಕೆಟರ್. Team India ದಲ್ಲಿ ಕೇವಲ 2 ಪಂದ್ಯವನ್ನು ಆಡಿ ರಾತ್ರೋರಾತ್ರಿ ಆದ ಸ್ಟಾರ್. ಹಾಗಾದರೆ ಇದರ ಸಂಪೂರ್ಣ ಮಾಹಿತಿ ಏನು ಎಂಬುದನ್ನು ಈ ವಿಡಿಯೋದಲ್ಲಿ ತಿಳಿಸುತ್ತೇವೆ. ಆದರೆ ಅದಕ್ಕೂ ಮುನ್ನ ನೀವು ಕೂಡ Shivam Dube ಹಾಗೂ Team India ದ ಅಭಿಮಾನಿಯಾಗಿದ್ದರೆ ಈ ವಿಡಿಯೋವನ್ನು ತಪ್ಪದೆ ಲೈಕ್ ಮಾಡಿ ಮತ್ತು Team India ದಲ್ಲಿ ನೀವು ಯಾವ ಆಟಗಾರನ ಅಭಿಮಾನಿ ಎಂದು ತಪ್ಪದೆ ಕಮೆಂಟ್ ಮೂಲಕ ತಿಳಿಸಿ. ಸ್ನೇಹಿತರೆ, ಈಗಾಗಲೇ ನಿಮಗೆಲ್ಲರಿಗೂ ತಿಳಿದಿರುವಂತೆ ಭಾರತ ಹಾಗೂ ಅಫ್ಘಾನಿಸ್ತಾನ್ ನಡುವೆ 3 T20 ಪಂದ್ಯಗಳ ಸರಣಿಯನ್ನು ಆಡಲಾಗುತ್ತಿದೆ ಮತ್ತು ಈ ಸರಣಿಯ ಮೊದಲ 2 T20 ಪಂದ್ಯವನ್ನು ಭಾರತ ತಂಡ 6 ವಿಕೆಟ್ನಿಂದ ಗೆದ್ದುಕೊಂಡು ಸರಣಿಯನ್ನು 2-0 ಅಂತರದಿಂದ ತನ್ನ ಹೆಸರು ಮಾಡಿಕೊಂಡಿದೆ. ಮತ್ತು ಈ ಸರಣಿಯಲ್ಲಿ Team India ದ ಸ್ಟಾರ್ ಆಲ್ರೌಂಡರ್ ಆದ Shivam Dube ಅವರು ಸತತವಾಗಿ 2 T20 ಪಂದ್ಯದಲ್ಲಿ ಅದ್ಭುತವಾದ ಪ್ರದರ್ಶನವನ್ನು ನೀಡಿ ಎಲ್ಲರ ಚರ್ಚೆಯಾಗಿದ್ದಾರೆ. ಹೌದು ಸ್ನೇಹಿತರೆ, Team India ದ ಸ್ಟಾರ್ ಆಲ್ರೌಂಡರ್ Shivam Dube ಅವರು ಮುಸ್ಲಿಂ ಹುಡುಗಿಯನ್ನು ಮದುವೆಯಾದ ನಂತರ Shivam Dube ಅವರ ಮನೆಯವರು ಅವರಿಂದ ದೂರವಾದರು. ನಂತರ Shivam Dube ಅವರು ಕೂಡ ಫ್ಯಾಮಿಲಿಗೂ ಮುನ್ನ ತನ್ನ ಪ್ರೀತಿಯನ್ನು ಆಯ್ಕೆ ಮಾಡಿದರು. ಹಾಗೂ ಸದ್ಯಕ್ಕೆ Shivam Dube ಅವರು Team India ದಲ್ಲಿ ಭರ್ಜರಿಯಾದ ಪ್ರದರ್ಶನ ನೀಡುವ ಮೂಲಕ ವಿಶ್ವದಾದ್ಯಂತ ಹೆಸರು ಮಾಡಿದ್ದಾರೆ. ಹೌದು ಸ್ನೇಹಿತರೆ, ಅಫ್ಘಾನಿಸ್ತಾನ್ ವಿರುದ್ಧ ಮೊದಲ T20 ಪಂದ್ಯದಲ್ಲಿ 60 ರನ್ ಬಾರಿಸಿ 1 ವಿಕೆಟ್ ಅನ್ನು ಕಬಳಿಸಿ ಮ್ಯಾನ್ ಆಫ್ the match ಆದ Shivam Dube ಅವರು ಭಾರತ ತಂಡವನ್ನು ಗೆಲ್ಲಿಸಿದರು. ಮತ್ತು ಅಷ್ಟೇ ಅಲ್ಲದೆ ಎರಡನೇ T20 ಪಂದ್ಯದಲ್ಲಿಯೂ ಕೂಡ ಅದ್ಭುತವಾಗಿ ಆಡಿದ Shivam Dube ಅವರು 63 ರನ್ ಬಾರಿಸಿ 1 ವಿಕೆಟ್ ಅನ್ನು ಕಬಳಿಸಿ ಮತ್ತೊಮ್ಮೆ ಭಾರತ ತಂಡಕ್ಕೆ ಅದ್ಭುತವಾದ ಗೆಲುವನ್ನು ತಂದುಕೊಟ್ಟರು. ಮತ್ತು ಸದ್ಯಕ್ಕೆ ಸೋಷಿಯಲ್ ಮೀಡಿಯಾದಲ್ಲಿ Shivam Dube ಅವರ ಅದ್ಭುತವಾದ ಬ್ಯಾಟಿಂಗ್ ನ ಜೊತೆಗೆ ಅವರ ಪರ್ಸನಲ್ ಲೈಫ್ ನ ಬಗ್ಗೆ ಕೂಡ ಬಹಳ ಚರ್ಚೆಯಾಗುತ್ತಿದೆ. ಹೌದು ಸ್ನೇಹಿತರೆ, ಜುಲೈ 16, 2021ರಂದು Shivam Dube ಅವರು ತನ್ನ ಲಾಂಗ್ ಟೈಮ್ ಗರ್ಲ್ ಫ್ರೆಂಡ್ ಆಗಿದ್ದ Anjum Khan ಅವರೊಂದಿಗೆ ಮುಂಬೈನಲ್ಲಿ ಮದುವೆಯಾದರು. ಮತ್ತು Shivam Dube ಅವರು ಒಬ್ಬ ಹಿಂದೂ ಆಗಿದ್ದರೂ ಕೂಡ ತನ್ನ ಪ್ರೀತಿಗಾಗಿ ಯಾವುದೇ ಧರ್ಮವನ್ನು ನೋಡದೆ Anjum Khan ಎಂಬ ಮುಸ್ಲಿಂ ಹುಡುಗಿಗೆ ಮದುವೆಯಾದರು. ಮತ್ತು ಅಷ್ಟೇ ಅಲ್ಲದೆ Shivam Dube ಅವರು ಹಿಂದೂ ಹಾಗೂ ಮುಸ್ಲಿಂ ಎರಡು ಸಂಪ್ರದಾಯದ ಪ್ರಕಾರವೂ ಕೂಡ ಮದುವೆಯಾದರು. ಹಾಗೂ ಮೊದಲ ಬಾರಿ IPL ನಲ್ಲಿ ಚೆನ್ನೈ ತಂಡದ ಕಡೆಯಿಂದ ಆಡಿದ Shivam Dube ಅವರು ಅದ್ಭುತವಾದ ಪ್ರದರ್ಶನ ನೀಡಿ ಹೆಸರುವಾಸಿಯಾದರು. ನಂತರ Team India ದಲ್ಲಿ ಅವಕಾಶ ಪಡೆದುಕೊಂಡ Shivam Dube ಅವರು ಇದುವರೆಗೆ ಕೂಡ ಭಾರತ ತಂಡವನ್ನು ಒಂದು ಬಾರಿ ಕೂಡ ನಿರಾಶೆ ಮಾಡಿಲ್ಲ ಮತ್ತು ಸತತವಾಗಿ ಅದ್ಭುತವಾದ ಬ್ಯಾಟಿಂಗ್ ಹಾಗೂ ಬೌಲಿಂಗ್ ಮಾಡುವ ಮೂಲಕ ಅದ್ಭುತವಾದ ಫಾರ್ಮ್ ನಲ್ಲಿ ನಡೆಯುತ್ತಿದ್ದಾರೆ. ಸ್ನೇಹಿತರೆ, ನಿಮ್ಮ ಪ್ರಕಾರ Shivam Dube ಅವರಿಗೆ T20 world cup ಅನ್ನು ಆಡಲು ಅವಕಾಶ ಕೊಡಬೇಕೋ ಬೇಡವೋ? ನಿಮ್ಮ ಅಭಿಪ್ರಾಯವನ್ನು ತಪ್ಪದೆ ಕಮೆಂಟ್ ಮೂಲಕ ತಿಳಿಸಿ.